ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನಾನಿವತ್ತೊಂದು ಈಸಿಯಾಗಿರೋ, ಬೇಗನೆ ಮನೆಯಲ್ಲೇ ಮಾಡಿ ಮುಗಿಸೋ ಅಂಥ, ನೋಡೋಕ್ಕೆ ಗ್ರ್ಯಾಂಡಾಗಿ ಕಾಣಿಸೋ ಒಂದು ರಾಖಿನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬಹಳ ಬೇಗನೆ ಬರುತ್ತೆ. ಇದರಿಂದ ನಿಮಗೆ ವಿಡಿಯೋನ ತಕ್ಷಣವಾಗಿ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ರಾಖಿ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇಷ್ಟು ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ಡು ಮತ್ತು ಬೀಡ್ಸ್ನೆಲ್ಲ ಇದಕ್ಕೆ ಹಾಕೋದಕ್ಕೆ ಅಂತ ಸೂಜಿಗೆ ಹೀಗೆ ದಾರ ಹಾಕಿಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ರಾಖಿನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಇಲ್ಲಿ ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ನ ಅಂದರೆ ಆರು ಎಳೆನ ಎರಡು ಎಳೆ ತಗೊಂಡಿದ್ದೀನಿ, ಅಂದರೆ ಹನ್ನೆರಡು ಎಳೆ ಆಗುತ್ತೆ. ನೋಡಿ, ಇದಕ್ಕೆ ಹೀಗೆ ದಾರನ ಹಾಕ್ತಾ ಇದ್ದೀನಿ, ಅಂದರೆ ಮಷಿನ್ ಥ್ರೆಡ್ನ ಸೂಜಿ ಹಾಕಿರೋದನ್ನು. ಫಸ್ಟು ಗೋಲ್ಡನ್ ಬೀಡ್ಸ್ ಇರತ್ತಲ್ಲ, ಈ ರೀತಿ ಇದೆ ನೋಡಿ. ಇದನ್ನು ನಾನು ನಾಲ್ಕು ಬೀಡ್ಸ್ನ ಹಾಕ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನೋಡಿ, ನಾಲ್ಕು ಬೀಡ್ಸ್ನು ನಿಧಾನಕ್ಕೆ ಹೀಗೆ ಇದರೊಳಗೆ ಎಳ್ಕೋಬೇಕು. ನೆಕ್ಸ್ಟು ಈ ರೀತಿ ಗೋಲ್ಡನ್ ಫ್ಲವರ್ ಇರೋ ಬೀಡ್ಸ್ನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಪರ್ಲು, ಅದಾದಮೇಲೆ ನೋಡಿ ಈ ರೀತಿ ಬೀಡ್ಸು. ಇದಾದ ನಂತರ ನೋಡಿ ಈ ರೀತಿದೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ಇದನ್ನು ನಾನು ಒಂದು ಸೈಡ್ಗೆ ಮಾತ್ರ ಫಸ್ಟ್ ಹಾಕ್ಕೋತೀನಿ. ಆಮೇಲೆ ಇದ್ರ ಒಳಗಡೆ ಎರಡು ಥರ ಬೀಡ್ಸ್ ಹಾಕ್ತಾಯಿದ್ದೀನಿ, ಕ್ರಿಸ್ಟಲ್ ಬೀಡ್ಸ್ ಇದು. ನೋಡಿ, ಈ ಕ್ರಿಸ್ಟಲ್ ಬೀಡ್ಸ್ ಹಾಕಿ ಆದಮೇಲೆ ಕ್ರಿಸ್ಟಲ್ ಬೀಡ್ಸ್ನ ಹೀಗಿದ್ರ ಒಳಗಡೆ ಇಟ್ಕೊಂಡು ಮತ್ತೊಂದು ಹಿಂಡಿದೆಯಲ್ಲ ಇದರೊಳಗಡೆ ಹೀಗೆ ಸೂಜಿನ ಹಾಕಿ ತೆಗಿಬೇಕು. ಅಂದರೆ ಈ ಕ್ರಿಸ್ಟಲ್ ಬೀಡೇನಿರತ್ತೆ ಇದು ಇದ್ರ ಒಳಗಡೆ ಫಿಕ್ಸ್ ಆಗುತ್ತೆ. ಅದಾದ ನಂತರ ನೆಕ್ಸ್ಟು ನೋಡಿ ಈ ಬೀಡ್ ಹಾಕ್ತಾಯಿದ್ದೀನಿ. ನಂತರ ಮತ್ತೊಂದು ಈ ಬೀಡು ಒಂದು ಸೈಡ್ ಮಾತ್ರ ಫಸ್ಟ್ ಹಾಕ್ಕೊಂಡು ನಂತರ ಎರಡು ಕ್ರಿಸ್ಟಲ್ ಬೀಡು, ನಂತರ ಮತ್ತೊಂದು ಸೈಡಿಂದ ಹೋಲಿರತ್ತಲ್ಲ ಅದರ ಒಳಗಡೆ ಹೀಗೆ ನಿಧಾನಕ್ಕೆ ಎಳ್ಕೊಂಡು ತೆಗಿಬೇಕು. ತುಂಬ ಗಡಿಬಿಡಿ ಮಾಡ್ಕೋಬೇಡಿ ಫ್ರೆಂಡ್ಸ್, ನಿಧಾನಕ್ಕೆ ಎಳೀರಿ, ಇಲ್ಲ ದಾರ ಗಂಟಾಗ್ಬಿಡತ್ತೆ. ಅದಾದಮೇಲೆ ನೆಕ್ಸ್ಟ್ ನೋಡಿ ಮತ್ತೆ ಈ ರೀತಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಪರ್ಲು, ನೆಕ್ಸ್ಟು ಗೋಲ್ಡನ್ ಬೀಡು, ನೆಕ್ಸ್ಟು ನಾಲ್ಕು ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸ್. ನೋಡಿ, ಇಷ್ಟಾದಮೇಲೆ ಈ ಸೂಜಿ ದಾರ ಏನಿರತ್ತಲ್ಲ ಅದನ್ನ ತೆಗಿತಾ ಇದ್ದೀನಿ ನಾನು. ನೋಡಿ ಹೀಗೆ ಕಾಣಿಸುತ್ತೆ. ಫಸ್ಟ್ ಏನು ಮಾಡಬೇಕು ಅಂದರೆ ನೋಡಿ, ಕೊನೆಯದಾಗಿ ಈ ಲಾಸ್ಟ್ ನಾಲ್ಕು ಬೀಡ್ಸ್ ಹಾಕಿ ಆದಮೇಲೆ ಎಂಡಿಗೆ ಟೈಟಾಗಿ ಟೈಟಾಗಿ ಹಾಕಬೇಕು, ನಾಟ್ ಹಾಕಿ. ಮತ್ತು ನೋಡಿ ಹೀಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಸುಂದರವಾಗಿ ಸಿಂಪಲ್ಲಾಗಿ ಮತ್ತು ನೋಡೋಕ್ಕೆ ಗ್ರ್ಯಾಂಡಾಗಿ ಕಾಣಿಸೋ ಒಂದು ರಾಖಿನ ನಾನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಮಾಡೋದು ಅಂದರೆ ಈ ರಾಖಿನ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತು ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.